ಬಕ್ರೀದ್ ಹಬ್ಬದ ಪ್ರಯುಕ್ತ ಈದ್ಗಾ ಮೈದಾನದಲ್ಲಿ ಮಾನ್ಯ ಶ್ರೀ ಎಸ್ಪಿ ಉಮಾ ಪ್ರಶಾಂತ್ ರವರು ಸಮಸ್ತ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರಿ ಹಾಗೂ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ನೀಡಿ, ಯುವಕರು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ದುಷ್ಟಚಟಗಳಿಗೆ ಬಲಿಯಾಗುತ್ತಾ ಇದ್ದಾರೆ. ಹಾಗಾಗಿ ಯುವಕರು ಮುಂದಿನ ಭವಿಷ್ಯವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳಬೇಕು ಹಾಗೂ ಸಮಾಜಕ್ಕೆ ಮಾದರಿಯಾದಂತಹ ಕೆಲಸಗಳನ್ನ ಮಾಡಬೇಕು. ಸಮಾಜದ ಯುವಕರು ವಿದ್ಯಾಭ್ಯಾಸಕ್ಕೆ ಗಮನ ಹರಿಸಬೇಕು ಹಾಗೂ ಪ್ರತಿಯೊಬ್ಬರು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನ ಹರಿಸಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಹಾಗೆ ರಾಜಾಹುಲ್ ಮುಸ್ತಫಾ ನಗರದ ಈದ್ಗಾ ಮೈದಾನಕ್ಕೆ ತೆರಳಿ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಹೇಳಿದರು. ಅದೇ ರೀತಿ ಮಕ್ಕಳ ಜೊತೆ ಕೆಲವೊಂದು ಸಮಯದ ಹಬ್ಬದ ಸಂತೋಷವನ್ನು ಹಂಚಿಕೊಂಡರು. ತಂಜೀಮ್ ಕಮಿಟಿ ವತಿಯಿಂದ ಎಸ್ಪಿ ಉಮಾ ಪ್ರಶಾಂತ್ ರವರಿಗೆ ಸನ್ಮಾನ ಮಾಡಲಾಯಿತು. ವರದಿ SMART NEWS Kannada.
सबको ईद उल अज़हा की मुबारक हो. ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು. ಈ ದಿವಸ ನೀವೆಲ್ಲರೂ ಕೂಡ ಈಗಾಗಲೇ ಪ್ರತಿನಿತ್ಯ ಪ್ರೇಯರ್ಸ್ ಮಾಡ್ತೀರಾ. ಈ ದಿವಸ ಕೂಡ ವಿಶೇಷವಾದ ಪ್ರೇಯರ್ಸ್ ಅನ್ನ ನಿಮ್ಮ ಮಸೀದಿಗಳಲ್ಲಿ ಪ್ರೇಯರ್ಸ್ ಮಾಡಿ, ಈ ದಿವಸ ಈದ್ಗಾ ಮೈದಾನದಲ್ಲಿ ವಿಶೇಷ ಪ್ರೇಯರ್ಸ್ ಅನ್ನ, ಸಾಮೂಹಿಕ ಪ್ರಾರ್ಥನೆಯನ್ನ ಕೂಡ ಇದುವರೆಗೆ ಮಾಡಿದ್ದೀರಾ. ಮತ್ತೆ ನೀವೆಲ್ಲರಿಗೂ ಕೂಡ ಈ ದಿವಸದ ಮಹತ್ವ ಏನು ಅಂತ ಕೂಡ ತಿಳಿದಿದೆ. ಈ ದಿವಸದ ಮಹತ್ವನೇ ತ್ಯಾಗ, ಬಲಿದಾನ, ಇದೊಂದು ಮಹತ್ವನೇ ಬಕ್ರೀದ್ ಅಂತ ಹೇಳಿ. ಸೊ ನನಗೆ ಗೊತ್ತಿದೆ, ದಾವಣಗೆರೆಯಲ್ಲಿರುವ ಪ್ರತಿಯೊಬ್ಬ ಮುಸ್ಲಿಂ ಬಾಂಧವರು ಕೂಡ ಶಾಂತಿ ಪ್ರಿಯರು. ಇದುವರೆಗೂ ಕೂಡ ಪೊಲೀಸ್ನೊಂದಿಗೆ ಸೌಹಾರ್ದತೆಯಿಂದ ಇದ್ದೀರಾ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಎಲ್ಲಾ ರೀತಿಯಿಂದನೂ ಕೂಡ ಸಹಕಾರವನ್ನ ಕೊಡ್ತಾ ಬಂದಿದ್ದೀರಾ. ಆದ್ರೂ ಕೂಡ ನಾವು ಕೆಲವೊಂದೊಂದ್ ಕಡೆ ಈ ದಿವಸ ಹೇಳ್ಬೇಕಾದ್ರೆ, ಈ ಒಂದು ಬಕ್ರೀದ್ ಹಬ್ಬದ ಮಹತ್ವ ಪ್ರೇಯರ್ಸ್ ಅಲ್ಲಿ ನೀವೆಲ್ಲರಿಗೂ ಕೂಡ ಎಲ್ಲ ಒಳ್ಳೆಯದನ್ನ ಮಾಡ್ಲಿ. ನಿಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಶಾಂತಿ, ನೆಮ್ಮದಿ, ಸಮೃದ್ಧಿ, ಆರೋಗ್ಯ ಎಲ್ಲ ಇರಲಿ. ಮತ್ತೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸುವಂತೆ ಆಗ್ಬೇಕು. ಅವರು ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ಅದ್ರ ಬಗ್ಗೆ ನೀವೆಲ್ಲರೂ ಹೆಚ್ಚು ಥಿಂಕ್ ಮಾಡ್ಬೇಕು ಅಂತ ನನ್ಗೆ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ, ನೀವು ಒಳ್ಳೆ ಎಜುಕೇಶನ್ ಕೊಟ್ರೆ ನಿಮ್ಮ ಮಕ್ಕಳು ಕೂಡ ಎಂಪವರ್ ಆಗ್ತಾರೆ. ಅದ್ರ ಮೂಲಕ ಮುಂದೆ ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನಗಳಿಗೆ ಹೋಗ್ತದೆ. ಇನ್ನೂ ಸಮಾಜದಲ್ಲಿ ಹೆಚ್ಚಿನ ರೀತಿಯಾದ ಸಾಮಾಜಿಕ ಮತ್ತೆ ಆರ್ಥಿಕವಾದ ಸುಧಾರಣೆಗಳು ಎಜುಕೇಶನ್ ಇಂದಾನೇ ಮಾತ್ರ ಸಾಧ್ಯ ಆಗ್ತದೆ. ಅದಲ್ಲದೆ ನಮಗೆ ಇನ್ನೊಂದು ಕಂಡು ಬಂದಿರುವುದಂದ್ರೆ, ಮತ್ತೆ ಈಗಾಗಲೇ ನಾವೆಲ್ಲಾ ಕಡೆ ಕೇಸಸ್ ಅನ್ನ ಬುಕ್ ಮಾಡ್ತಾ ಇರೋದಂದ್ರೆ, ಯುವ ಜನತೆ ಮಾದಕ ವಸ್ತುಗಳ ವ್ಯಸನಿಗಳಾಗ್ತಾ ಇರೋದಾಗ್ಲಿ ಅಥವಾ ಆಲ್ಕೋಹಾಲ್ ನ ತಗೊಳ್ತಾ ಇರೋದಾಗ್ಲಿ, ಬೇರೆ ತರ ಬ್ಯಾಡ್ ಹ್ಯಾಬಿಟ್ಸ್ ಅನ್ನ ಬೀಳ್ತಾ ಇರೋದಾಗ್ಲಿ ನಮ್ಮ ಗಮನಕ್ಕೆ ಬಂದಿದೆ. ಅದ್ರ ರಿಲೇಟೆಡ್ ಈಗಾಗಲೇ ನಾವು ಪ್ರಕರಣಗಳನ್ನು ಕೂಡ ದಾಖಲಿಸ್ತಾ ಇದೀವಿ. ನೀವೆಲ್ಲರೂ ಕೂಡ ಇರೋದ್ರಿಂದ ಇವತ್ತು ವಿಶೇಷವಾದ ಪ್ರಾರ್ಥನೆಯನ್ನ ಮಾಡಿದಿರಾ, ಪ್ರತಿನಿತ್ಯ ಕೂಡ ಪ್ರಾರ್ಥನೆಯನ್ನ ಮಾಡಿದಿರಾ. ನಮ್ಮ ರಿಕ್ವೆಸ್ಟ್ ಏನಂದ್ರೆ, ನಿಮ್ಮಲ್ಲಿ ಪ್ರತಿಯೊಬ್ಬ ಯುವಕರಿಗೂ ಹೇಳಬೇಕು, ಇದು ಮಾದಕ ದ್ರವ್ಯದ ವ್ಯಸನಿಗಳಾಗಬಾರ್ದು. ಅದರಿಂದ ಇಡೀ ಅವರ ಜೀವನ ಹಾಳಾಗಲ್ಲ, ಅವರ ಫ್ಯಾಮಿಲಿ ಜೀವನ, ನಿಮ್ಮ ಸಮಾಜದ ಜೀವನ, ಸೊಸೈಟಿ, ಬೇರೆಯವ್ರನ್ನ ಕೂಡ ಹಾಳು ಮಾಡುವ ದೃಷ್ಟಿಯಲ್ಲಿ ಅದು ಹೋಗ್ತದೆ. ಸೊ ಹಾಗಾಗಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣಗಳು ಆಗಬಾರ್ದು ಅಂತ ಹೇಳಿದ್ರೆ ಅವರು ಸುಧಾರಣೆ ಆಗಬೇಕು. ಅದರಿಂದ ಆಗುವ ಅಡ್ಡ ಪರಿಣಾಮಗಳ ಬಗ್ಗೆ ಅವ್ರಿಗೆ ಅರಿವು ಇರಬೇಕು. ಅದ್ರ ಬಗ್ಗೆ ನೀವು ಹೆಚ್ಚು ಹೆಚ್ಚು ತಿಳಿಸಿ ಹೇಳ್ಬೇಕಾಗ್ತದೆ. ಇಲ್ಲ ಅಂದ್ರೆ ಇನ್ನು ಮುಂದೆ ಅದ್ರ ಸಂಬಂಧ ಕೂಡ ಈಗಾಗಲೇ ನಾವು ಕೇಸಸ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ದೇವೆ. ನೆಕ್ಸ್ಟ್ ಹೇಳ್ಬೇಕಂತ ಹೇಳಿದ್ರೆ, ಯಾರು ಕೂಡ ನಿಮ್ಗೆ ಯಾವುದೇ ಸಮಸ್ಯೆ ಇದ್ರೆ, ಬೇರೆ ತರ ಏನೇ ಇದ್ರೆ ನಾವೆಲ್ಲರೂ ಕೂಡ ಇದ್ದೇವೆ. ಕಾನೂನನ್ನ ಯಾರಿಗೂ ಕೋಪ ಬಂತು ಅವನೇನೋ ಮಾಡ್ದ ಅಂತ ಹೇಳಿ ನೀವು ಇನ್ನೊಂದು ಮಾಡೋದು, ಕಾನೂನನ್ನ ಕೈಗೆ ಎತ್ಕೊಳ್ಳುವಂತಹ ವ್ಯವಸ್ಥೆಗಳು ಆಗ್ಬಾರ್ದು. ಎಲ್ಲರ ಕೈಯಲ್ಲಿ ಈಗ ಮೊಬೈಲ್ ಇದೆ, ವಾಟ್ಸಪ್ ಇದೆ, ಸಾಮಾಜಿಕ ಮಾಧ್ಯಮಗಳಿದೆ, ಇನ್ಸ್ಟಾಗ್ರಾಮ್ ಇದೆ ಅಂತ ಹೇಳಿ ಪ್ರಚೋದನಕಾರಿ ಪೋಸ್ಟ್ ಆಗಲಿ ಬೇರೆ ತರದ್ದಾಗ್ಲಿ ಯಾವುದು ಹಾಕಬಾರ್ದು. ಅದರಿಂದ ಬೇರೆ ಯಾವುದೇ ಇಶ್ಯೂಸ್ ಆದ್ರೆ ಕೂಡ ಅದು ಕೂಡ ಕೇಸಸ್ ಆಗ್ತದೆ. ಸೊ ಇದ್ರ ಬಗ್ಗೆ ಈಗಾಗಲೇ ಸವಿವರವಾಗಿ ಹೇಳಿದ್ದೀವಿ. ಎಲ್ಲ ಇಲ್ಲಿ ಸಣ್ಣ ಮಕ್ಕಳು ಕೂಡ, ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲಾ ಏಜಿನ ಜನರು ಕೂಡ ಇಲ್ಲಿ ಇದ್ದೀರಾ. ಸೊ ಹಾಗಾಗಿ ಮತ್ತೊಮ್ಮೆ ನೀವೆಲ್ಲರಿಗೂ ಕೂಡ ಬಕ್ರೀದ್ ಹಬ್ಬದ ಶುಭಾಶಯಗಳು. ಅಲ್ಲ, ಈ ಹಬ್ಬದಲ್ಲಿ ನಿಮ್ಮ ವಿಶೇಷ ಪ್ರಾರ್ಥನೆಯಲ್ಲಿ ಏನೇನ್ ಮಾಡ್ಕೊಂಡಿದ್ದೀರಾ ಎಲ್ಲವನ್ನು ಕರುಣಿಸುವಂತೆ ಆಗ್ಲಿ. ನೀವೆಲ್ಲರೂ ಕೂಡ ಇನ್ನು ಮುಂದೆ ಸಹಕಾರದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ, ಸಮೃದ್ಧಿಯಿಂದ ಬಾಳುವಂತಾಗ್ಲಿ. ನಿಮ್ಮ ಮಕ್ಕಳು ಒಳ್ಳೆ ಎಜುಕೇಶನ್ ತಗೊಂಡು ಎಲ್ಲಾ ರೀತಿಯಿಂದ ಒಳ್ಳೇದಾಗ್ಲಿ. ಬಟ್ ಈ ಎಲ್ಲ ಕೆಟ್ಟದ್ರ ಬಗ್ಗೆ ಇವತ್ತು ಏನು ತ್ಯಾಗ ಬಲಿದಾನ ಅಂತ ಹೇಳ್ತಾ ಇದೀವಲ್ಲ, ನಾವೆಲ್ಲ ಕೆಟ್ಟದನ್ನ ಬೇಡದನ್ನ ಎಲ್ಲ ಬಿಟ್ಟು ಎಲ್ಲ ಒಳ್ಳೆದನ್ನ ನೀವು ಪಡ್ಕೊಳ್ಳುವಂತೆ ಆಗ್ಲಿ. ಎಲ್ಲ ಒಳ್ಳೆದನ್ನ ಎಲ್ಲರಿಂದಲೂ ಪಡ್ಕೊಳ್ಳಿಕ್ಕೆ ಆಗ್ತದೆ. ಪ್ರತಿಯೊಂದು ಧರ್ಮನೂ ಕೂಡ ಧರ್ಮ ಸಹಿಷ್ಣುತೆ ಬಗ್ಗೆನೇ ಹೋಗ್ತದೆ. ಎಲ್ಲ ಧರ್ಮಗಳಿಗೂ ಗೌರವವನ್ನು ಕೊಡುವಂಥದ್ದು, ಎಲ್ಲರನ್ನು ಪ್ರೀತಿಸುವಂತದ್ದನ್ನೇ ಹೇಳ್ಕೊಡ್ತದೆ. ಬಟ್ ನಾವು ಅದನ್ನ ಯಾವ ರೀತಿ ಇಂಟರ್ಪ್ರಿಟ್ ಮಾಡ್ತಾ ಇದೀವಿ ಅದ್ರ ಮೇಲೆ ಹೋಗ್ತದೆ. ಸೊ ಹಾಗಾಗಿ ಬಟ್ ನೀವೆಲ್ಲರೂ ಏನು ಅಂತ ನಾನು ಈಗಾಗಲೇ 9 ತಿಂಗಳಿಂದ ನೋಡಿದ್ದೇನೆ. ಸೊ ಅದೇ ರೀತಿ ಇನ್ನು ಮುಂದೆ ಕೂಡ ನಾವು ಏನ್ ಒಳ್ಳೇದಿದೆ ಎಲ್ಲರೂ ಮುಂದೆ ತಗೊಂಡು ಹೋಗೋಣ, ಎಲ್ಲ ಧರ್ಮಗಳಿಂದನೂ ಕಲಿಯೋಣ. ಬಟ್ ಕೆಟ್ಟದೇನಿದೆ ಅದೆಲ್ಲವನ್ನೂ ಬಿಡುವಂತೆ ಆಗಲಿ ಈ ಒಂದು ಹಬ್ಬದ ಮೂಲಕ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಬಕ್ರೀದ್ ಹಬ್ಬದ ಶುಭಾಶಯಗಳು. Thank you.